ಏರ್ಲ ಇಕ್ಕಿ ಒಂಜಿ ಪ್ರೊಡ್ಯೂಸ್ ಮಲ್ಪೆರ ಧೈರ್ಯ ಮಲ್ಪುಜೆರ್. ಒಂಜಿ ನೆಗೆಟಿವ್ ಟಾಕ್ ಬರ್ಪುಂಡು ದಾದ ಪಂಡ ನಮ್ಮ ಪಿಕ್ಚರ್ ಪ್ರೊಡ್ಯೂಸರ್ನ ಮಗಲೇ ಆ್ಯಕ್ಟ್ ಮಲ್ತಾರ, ಅವು ಈಸಿ ಆದ್ ತಿಕ್ಕುನ ಒಂಜಿ ಉಂದು ಆ ಟಾಕ್ಲ ನೆಗೆಟಿವ್ ಬರ್ಪುಂಡು ಪಂಡ ಟ್ವೆಂಟಿ ಫಸ್ಟ್ಗೆ ಥಿಯೇಟರ್ ಬರ್ತದೆ ಒಂಜಿ ಟಿಕೆಟ್ ದೆತ್ತದ ಬಲೆ ಯಾನೊಂಜಿ ಎಡ್ಡೆ ಫಿಲ್ಮ್ ಮಲ್ತೆ.
Hello fan. Share ಮಾಡಿ, ಲೈಕ್ ಮಾಡಿ, ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.
ಪಾತೆರ ಟ್ರೈ ಮಲ್ಪೆ. First of all pardon for my Tulu, ಇತ್ತಿಂಡ ಒಂಜಿ ಕ್ಷಮಿಸುಳ್ಳೆ. ಅಂಚನೆ ಇತ್ತೆ ನಿಕ್ಲೆ ಟೀಸರ್ ತೂಯರೆ ಒಂಜಿ ಫೀಮೇಲ್ ಓರಿಯೆಂಟೆಡ್ ಮೂವಿ ಬಂದು ಎಂಕ್ಲೆ ಒಂಜಿ ಸ್ಟಾರ್ಟ್ ಮಲ್ತಿನ Meera movie. ಐಟ್ ಮಸ್ತ್ ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ಲ ಉಂಡು, ಮಸ್ತ್ ಡ್ಯಾನ್ಸ್ ಸಾಂಗ್ ಅಂಚ ಲೆಕ್ಕ ಮಾತ ಒಂದು ಒಂಜಿ ಕಂಪ್ಲೀಟ್ ಪ್ಯಾಕೇಜ್ ಆದ್ ಎಂಕ್ಲು ಮಲ್ತಿನ. ಬೊಕ ಎಂಕ್ ಫಸ್ಟ್ thanks ಪನ್ಯರೆ ಇಪ್ಪುನ ಎಂಕ್ಲ್ನ ಪ್ರೊಡ್ಯೂಸರ್ my brother ಲಂಚುಲಾಲ್ ಸರ್ ಅಂತ. ದಾದ ಪಂಡ ಒಂಜಿ ಫೀಮೇಲ್ ಓರಿಯೆಂಟೆಡ್ ಆರ್ಟ್ ಇಪ್ಪುನ ಒಂಜಿ ಸಬ್ಜೆಕ್ಟ್ ಅವು Tulu ಇಂಡಸ್ಟ್ರಿ ಎಂಚ ವರ್ಕ್ ಆಪುಂಡ ಇಕ್ ಮುಟ್ಟ ಬೈಜಿ. ಸೊ ವರ್ಕ್ ಆಪುಂಡ ದಾಲ ಒಂಜಿ ಕನ್ಫರ್ಮ್ ಇಜ್ಜಿ. ಸೊ ಏರ್ಲ ಇಕ್ಕಿ ಒಂಜಿ ಪ್ರೊಡ್ಯೂಸ್ ಮಲ್ಪೆರ ಧೈರ್ಯ ಮಲ್ಪುಜೆರ್. ಸೊ ಆ ಒಂದು ಯಾನೊಂಜಿ ಸಬ್ಜೆಕ್ಟ್ ಆದ್ ಆರ್ನ ಎದುರು ಪೋಪುನ ಟೈಮ್ ಆರ್ ಐಕ್ ಒಂಜಿ ಸಪೋರ್ಟ್ ಮಲ್ತದೆ ಇಂದು ಪ್ರೊಡ್ಯೂಸ್ ಮಲ್ಪೆರ ಎದುರು ಬತ್ತೇರು. So thank you Lachulau sir for that. ಬೊಕ್ಕ ನಮ್ಮ ಕಾಸ್ಟಿಂಗ್ ಸ್ಟಾರ್ಟ್ ಮಲ್ಪುನ ಟೈಮ್ ಯಾನ್ ಮೀರನ ಒಂದು ಚೈಲ್ಡ್ಹುಡ್ ಪೋರ್ಷನ್ ಮಸ್ತ್ ಆಡಿಷನ್ ಮಲ್ತದಿದ್ದೆ ಅಂಡ ತಿಕ್ಕದಿಜ್ಜಿ. ಅಂಚ ಆ ಟೈಮ್ ಯಾನೊಂಜಿ ಫಂಕ್ಷನ್ ಅಕಲ್ನ ಒಂಜಿ ಕಫೆ ಇನಾಗ್ರೇಷನ್ ಟೈಮ್ ಯಾನ್ ನಮ್ಮ ಜೂನಿಯರ್ Meera ದಿಪ್ಪುನ ಲೆಕ್ಷನ್ ತೂಯಿನ. ಸೊ ಆ ಟೈಮ್ ಯಾನ್ Lachulau ಸರ್ ಪಾತೆರೆ ಕಿ ಆರೊಂಜಿ ಆಪ್ಟ್ ಆದ್ ಉಲ್ಲೆರ್ ಈ ಕ್ಯಾರೆಕ್ಟರ್ ಜೂನಿಯರ್ Meera ಆದ್ ಆರೇ ಬೋಡು ಬಂದು. ಆ ಟೈಮ್ ಆರ್ ಬಂಡೇರು ಬೊಡ್ಚಿ ಅವು ಒಂಜಿ ನೆಗೆಟಿವ್ ಟಾಕ್ ಬರ್ಪುಂಡು ದಾದ ಪಂಡ ನಮ್ಮ ಪಿಕ್ಚರ್ ಪ್ರೊಡ್ಯೂಸರ್ನ ಮಗಲೇ ಆ್ಯಕ್ಟ್ ಮಲ್ತಾರೆ, ಅವು ಈಸಿ ಆದ್ ತಿಕ್ಕುನ ಒಂಜಿ ಉಂದು ಆ ಟಾಕ್ಲ ನೆಗೆಟಿವ್ ಬರ್ಪುಂಡು ಬಂದಾರ ಬಂಡೇರು. ಅಂಡ ಯಾ ಮಂಡೆ ಅತ್ತು ಸರ್ ಈರೊಂಜಿ ಟ್ರಸ್ಟ್ ಮಲ್ಪುಲೆ ಎನ್ನನೆ ಯಾನೆ ಅಲೆಗೆ ಒಂಜಿ ಆಪುಂಡು ಬಂದು. ಸೊ ಯಾನೆ ಒಂಜಿ ಎಫರ್ಟ್ ದೆತ್ತದ ಅಲೆನೆ ಈ ಇಂದೆಗ್ ಮಲ್ತನ ನಮ್ಮ ಈ ಕ್ಯಾರೆಕ್ಟರ್ಗೆ Meera ಪನ್ಪುನ ಒಂಜಿ ಕ್ಯಾರೆಕ್ಟರ್ಗೆ. ಸೊ ಅದು ಆತ ಎಡ್ಡೆಡ್ ಮಲ್ತೇವೆ. ಲೈಕ್ ನಿಕ್ಲವು ಸ್ಕ್ರೀನ್ ಟ್ವೆಂಟಿ ಫಸ್ಟ್ ತೂಪ್ನಾಗ ನಿಕ್ಲೆಗ್ ಅವು ಅರ್ಥ ಆಪುಂಡು. ಇತ್ತೆ ಯಾನ್ ದಾಲ ಪನ್ಪುಜೆ ಐತ ಬಗ್ಗೆ. ಬೊಕ್ಕ ಫಿಲ್ಮ್ದ ಬಗ್ಗೆ ಯಾ ಮಸ್ತ್ ಪಾತೆರ್ಜಿ ದಾದ ಪಂಡ ಯಾನೇ ಒಂಜಿ ಫಿಲ್ಮ್ ಮಲ್ತದು ಯಾನೇ ಐತ ಬಗ್ಗೆ ಎಲಾಬ್ರೇಟ್ ಮಲ್ತು ಪನ್ಪುನ ಆತ್ ಸರಿ ಅತ್ತು. ನಿಕ್ಲೆಗ್ ಒಂಜಿ ರಿಕ್ವೆಸ್ಟ್, ನಿಕ್ಲು ಮಾತ್ ಟ್ವೆಂಟಿ ಫಸ್ಟ್ಗೆ ಥಿಯೇಟರ್ ಬರ್ತದೆ ಒಂಜಿ ಟಿಕೆಟ್ ದೆತ್ತದ ಬಲೆ ಯಾನೊಂಜಿ ಎಡ್ಡೆ ಫಿಲ್ಮ್ ಮಲ್ತೆ ಎಂಕ್ ಆತೈತೆ ಪನ್ಯರೆ ಇಪ್ಪುನ ಬಾಕಿ ನಿಕ್ಲು ತೂದು ಪನೋಡು. ಬೊಕ್ಕ ಇಂಚಿನ ಒಂಜಿ ಇವೆಂಟ್ ಎಂಕ್ಲು ಪ್ಲಾನ್ ಮಲ್ಪುನ ಟೈಮ್ ಎಂಕ್ಲೆಗ್ ಅವೇ ಸಪೋರ್ಟಿಂಗ್ ಆರ್ಟಿಸ್ಟ್ ಅಂಚ ಮತ್ತು ದೀಂಡ ಅವು ಕ್ಯಾಶುವಲ್ ಯೂಶುವಲ್ ಆದ್ ಇಪ್ಪುಂಡು. ಬೊಕ್ಕ ಎಂಕ್ ಯಾನೊಂಜಿ ಹೊಸ ಲೈಕ್ ನ್ಯೂ ಕಮರ್ ಈ ಇಂಡಸ್ಟ್ರಿಗೆ. ಸೊ ಎಂಕ್ ಬೋಡಾಯಿನ ಎಂಕ್ ಏರ್ಲ ಪರಿಚಯ ಇಜ್ಜಿ, ಓನ್ಲಿ ಲಂಚುಲಾಲ್ ಸರ್ ಎಂಕ್ ಪರಿಚಯ ಇಪ್ಪುನ ಈ ಇಂಡಸ್ಟ್ರಿಗೆ. ಸೊ ಬರ್ಪುನ ಟೈಮ್ ಎಂಕ್ ಬೋಡಾಯಿನ ಒಂಜಿ ಸಪೋರ್ಟ್. ಸೊ ಎಂಕ್ ಆ ಸಪೋರ್ಟ್ ಬೋಡಾದ್ ನಿಕ್ಲೆ ಇಪ್ಪುನ. ಸೊ ಎನ್ನನೆ ಒಂಜಿ welcome ಮಲ್ತದೆ, ನಿಕ್ಲೆ ಒಂಜಿ ಸಪೋರ್ಟ್ ಮಲ್ತದೆ ಎಡ್ಡೆ ಒಂಜಿ ಈ ಮೂವಿನ ಒಂಜಿ ಎಡ್ಡೆ ಲೈಕ್ ವಿನ್ ಮಲ್ಪೊಡು ಬಂದು ಯಾಕೆನೊಂದುಲ್ಲೆ. Thank you.
Super. Thank you so much. That is Ashwath, the director of movie. So ಈ ಪಂಡರ್ Lachulau. ಸರ್ ಮಾತ್ರ ಸಪೋರ್ಟ್ ಇಪ್ಪುಡು. ನೀರು ಪೋನಾಗ ಎಂಕುಲು ಇನ್ನೊಂದು ಮುಂದೊಂದು ದಾದಾನ ಸಪೋರ್ಟ್ ಬೋಡು ನನಗ ಇರೇ ತಿಕ್ಕೊಂಡಿಗೆ, ಕೋಲ್ ತಿಕ್ಕೊಂಡೆ, ಕಡ್ಡಿ ತಿಕ್ಕೊಂಡಿಗೆ, ಇರೆಗೆ ಫಲ್ ಮರನೇ ತಿಕ್ಕಿದ್ರು ಸಪೋರ್ಟ್ ಆದ ಇರೆಗೆ ಬೇರೆ ದಾಲ ಬೊಡ್ಚಿ. ಇನ್ನಿತ ದಿನಟ್ಟು Tulu ಫಿಲ್ಮ್ ಇಂಡಸ್ಟ್ರಿ ಕ್ಯಾಟ್ಕದ ಪ್ರೆಸಿಡೆಂಟ್ Lachulau. ಸರ್ ಆದ್ರೂ. ಸೊ ಆ ಸಪೋರ್ಟ್ ತಿಕ್ಕಿದುಂದಾಂಡ ಅಸ್ತ ಪ್ರೊಡಕ್ಷನ್ಸ್ ಫಸ್ಟ್ ಮೂವಿದ ಒಂದು ಟೇಕ್ ಆಫ್ ಡೆಫಿನೆಟ್ಲಿ ಒಂಜಿ ಎಡ್ಡೆ ರೀತಿಯ ಆಪುಂಡು ಪನ್ಪಿನ ಒಂಜಿ ಫಸ್ಟ್ ಪಾಸಿಟಿವ್ ಹೋಪ್. ಸೊ ಈರ್ ಪಂಡಾರ ಒಂಜಿ ಎಡ್ಡೆ ಮೂವಿ ಕೊರ್ತೆ, ನಿಕಲ್ ಬತ್ತದ ತೂಲೆ. ಜೋಕುಲಿತ ಎಕ್ಸಾಮ್ ಪೋನಾಗ ಪನ್ಪೇರು, ಯಾನ್ ಎಕ್ಸಾಮ್ ಎಡ್ಡೆ ಬರೆದೆ, ರಿಸಲ್ಟ್ ಏಪ ಬರ್ಪುಂಡು ಗೊತ್ತುಜಿ. ಸೊ ಈರ್ನ ಬೆಸ್ಟ್ ಈರ್ ಕೊರ್ತಾರೆ, ನಾನು ಡೆಫಿನೆಟ್ಲಿ ಮಾತಾಡಗ್ಲ ಇಷ್ಟ ಆಪುಂಡು. We are expecting that. ಆಂಡ ಉಲ್ಟಾ ಕುಡೊಂಜಿ ಕ್ವೆಶನ್ ಬರ್ಪುಂಡು, ಕೇರಳದ ಮಲಯಾಳಂ ಬುಡ್ದು Tulu ಕಲ್ತದ Tulu ಫಿಲ್ಮ್ ದಾದ ಮಲ್ಪೊಡೊಂದು ದಾಯಿಗೆ ಇಂಟ್ರೆಸ್ಟ್ ಬರ್ತುಂಡು? ಇದು ಎಂತ ಇದು?
ಅವೇ ಪನ್ಪುನಾಗ ಮಾತ ಬ್ರೇಕ್ ಆದುಂಡು Tulu. ಸೊ ಪನ್ಪೆ ಒಂಜಿ ಎಂಕ್ಲೆ ಫಸ್ಟ್ ಇನ್ನ Tulu ಪಿಕ್ಚರ್ ಬಂದ ಚಂಡಿಕೋರಿ ಅರ್ಜುನ್ ಸರ್ನ ಒಂಜಿ ಮೂವಿ ಅದು. ಅವ್ರ ಬುಕ್ಕ ಬತ್ತಿನ ಮೂವೀಸ್ ದಾಲ ಇಂಚಿನೊಂಜಿ ಪ್ಯಾಟರ್ನ್ ಬತ್ತಿಜಿ. ಸೊ ಒಂಜಿ ಇಂಚಿನೊಂಜಿ ಪ್ಯಾಟರ್ನ್ ಮುಲ್ಪ ಒಂಜಿ ಮೂವಿ ಮಲ್ಪೊಡು ಪಂದ್ ಒಂಜಿ ಆಸೆ ಬತ್ತಿನ. ಬೊಕ್ಕ ನಮ್ಮ ನನ್ನ ಪಪ್ಪ ಮಾತ ಧರ್ಮಸ್ಥಳ ಫಸ್ಟ್ ಇತ್ತಿನ ಎನ್ನ ಒಂಜಿ ಟೂ ಇಯರ್ಸ್ ಚೈಲ್ಡ್ಹುಡ್ ಅಲ್ಪನೆ ಇತ್ತಿನ.
ಓ,
ಸೊ ಸ್ಟಾರ್ಟಿಂಗ್ ಟೈಮ್ ಚೈಲ್ಡ್ಹುಡ್ ഞാൻ കേട്ടത് Tulu വാണ്, കേട്ട് വളർന്നത്. സോ എനിക്ക് കൂടെ അത് എല്ലാം മിക്സ് ആക്കിയിട്ട് സംസാരിക്കുന്നു, ഒന്ന് അഡ്ജസ്റ്റ് ചെയ്യണം എല്ലാവരും.
ಅರ್ಥ ಆಂಡತೆ ಮನ್ಸುಲೇ.
മനസ്സിലാവുന്നുണ്ടല്ലോ, എന്ത് സഹായിക്കണ്ടേ, വേറെ വഴിയില്ലാത്തതുകൊണ്ടാണ്. എങ്ങനെയെങ്കിലും നിങ്ങളോട് കൺവേ ചെയ്യണം, പക്ഷേ ഇങ്ങനെ സംസാരിച്ച് എനിക്ക് കൺവേ ചെയ്യാൻ പറ്റുള്ളൂ. ഞാൻ ഫുള്ള് Tulu സംസാരിച്ച് ഇവിടെ മൊത്തത്തിൽ ചളവാകും, ഈ പ്രസ് മീറ്റും തീരാൻ പോകുന്നില്ല, നിങ്ങളും ബോറടിച്ച് മരിക്കും. അതുകൊണ്ട് ഞാൻ എല്ലാ ഭാഷ മിക്സ് ചെയ്തിട്ടൊന്ന് സംസാരിച്ച് തീർക്കാം കേട്ടോ. ഞാൻ കഷ്ടപ്പെട്ടാണ് സിനിമ Tulu പഠിച്ചിട്ട് എടുത്തത്. നിങ്ങളതൊന്ന് അക്സെപ്റ്റ് ചെയ്ത് എല്ലായിടത്തും ഒന്ന് എത്തിക്കണം. ഞങ്ങൾക്ക് നിങ്ങളേ ഉള്ളൂ. അതൊന്ന് എല്ലാവരും ഒന്ന് മനസ്സ് വെച്ചൊന്ന് ചെയ്തു തന്നാൽ മതി. പിന്നെ ഇതിൽ നായികയായിട്ട് വന്ന ഇഷിത ഷെട്ടി ആണെങ്കിലും നല്ല രീതിയിൽ പെർഫോം ചെയ്തിട്ടുണ്ട്. ഇതിൽ ചെയ്ത എല്ലാ മഞ്ജു റൈ സാറാണെങ്കിലും യതീഷ് സാറാണെങ്കിലും എല്ലാവരും, എനിക്ക് പേരിപ്പോൾ പറയാൻ തീരില്ല, വെറുതെ നിങ്ങൾക്കും ബോറാണ്. ഓൾറെഡി നിങ്ങളെല്ലാവരും ബോർഡാണെന്നൊക്കെ അറിയാം. അതുകൊണ്ട് ഞാൻ നിർത്തുന്നു. എല്ലാവരും പിന്നെയും പിന്നെയും പറയാം, ഇരുപത്തൊന്നാം തീയതി നിങ്ങൾ വന്നൊന്ന് സിനിമ കാണുക. നിങ്ങൾ എടുക്കുന്ന ഒരു വൺ ഫിഫ്റ്റി അല്ലെങ്കിൽ ടു ഹൺഡ്രഡ് റുപ്പീസിന് വേർത്തുള്ള സാധനം ഞാൻ ചെയ്തു വെച്ചിട്ടുണ്ട്. ട്രസ്റ്റ് മീ, ഈ ഒരു വാക്ക് വിശ്വസിച്ച് നിങ്ങൾ ധൈര്യമായിട്ട് ടിക്കറ്റ് എടുത്തോ, ബാക്കി ഞാൻ നോക്കിക്കോളാം. നിങ്ങൾ കയറിയാൽ മതി, ബാക്കി ഞാൻ നോക്കിക്കോളാം.
ಸೂಪರ್. ಆ ಸಂಸಾರಿಕ ಸಂಸಾರಿಕ ಪನ್ನಗ ಆ ಸಂಸಾರ ಮನ್ಪೆರ ನನ್ನೊಡ್ಚಿ ಇರಿಗೆ ಅರ್ಥ ಅಂಡ ಅರ್ಥ ಅಂಡಾಗ ಎನ್ನಿ. ಸೊ ಆರು ಒಂಜಿ ಬಾರಿ ಎಡ್ಡೆ ಒಂಜಿ ಪಿಕ್ಚರ್ ಕೊರೊಂದುಲ್ಲೇರಿ. ನೂತ್ತೈವ ಇರ್ನೂರು ರೂಪಾಯಿ ಒಂಜಿ ಟಿಕೆಟ್ ಕೊರ್ದು ದೆತ್ತೊಂದು ಫಿಲ್ಮ್ ತೂವರೆ ಪೋಪರಂದಾಂಡ ಐಡ್ದು ಡಬಲ್ ರಿಟರ್ನ್ ಕೊರ್ಪುನಂಚಿನ ಒಂಜಿ ಎಡ್ಡೆ ಫಿಲ್ಮ್ ಆರ್ ಕೊರೊಂದುಲ್ಲೇರಿ. ಸೊ ಕುಡೋರ ಜೋರಾಯಿನ ದಾಟಿ for Ashwath, the director. Definitely ಈ ಫಿಲ್ಮ್ ಯಶಸ್ಸಾದ Tulu ಇಂಡಸ್ಟ್ರಿಡೆ ನನಾತ್ ಮಸ್ತ್ ಫಿಲ್ಮ್ ಬರ್ಪುಲೆಕ ಆವಾಡ್, ನನಾತ್ Tulu ಇಂಡಸ್ಟ್ರಿಡೆ ಇರೇಗೆ ಸಪೋರ್ಟ್ ಬರ್ಪುನಂಚಿನ ಆವಾಡ್ ಅಂತ ವಿಶ್ ಮಲ್ತೊಂದುಲ್ಲ. All the very best. Before you go, one first question. Tulu to ಇರೆ ಕಲ್ಪಾಯಿನಿಯರು, Tulu ಕಲ್ಪಾಯಿನಿಯರು?
ಆ, Tulu ಕಲ್ಪಾಯಿನ ಎನ್ನ ಟೀಮ್, ಎನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಉಲ್ಲೇರು ಅಕ್ಲೆ.
ಈರೆಗ್ ಫಸ್ಟ್ ಕಲ್ಪಾಯಿನಂಚಿನ ವರ್ಡು
ಒಣ ಒಣಸಾಂಡ ಮಾತೆರ್ಲ.
which? ವನಸಾಂಡ ಎಡ್ಡೆಂತಿನಕಲ್ ಕಲ್ಪಾದೇರ ಅನ್ನೋದು. Okay, anyways, thank you so much. All the very best. Can we have a round of applause for the director, Ashwath? Wonderful.
Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್. ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.